ಏನು ಕ್ರಮ ತಗೊಂಡಾರ ಅನ್ನೋದು ಗೊತ್ತಿಲ್ಲ. ಮತ್ತೆ ಈಗಾಗಲೇ ಈಗೇನು ಈಗ ನೋಡ್ರಿ, ಕೆ ಸಿ ಎಫ್ದವರಿಂದ ಏನು ನಿರ್ಮಾಣ ಆಗ್ಯದ ಕಲ್ಮಾಲ ಟು ತಿಂಥಣಿ ಬ್ರಿಡ್ಜು, ಅದಾದ್ಮೇಲೆ ಅದಕ್ಕಿಂತ ಮುಂಚೆ ಕೆ ಡಿ ಸಿ ಎಲ್ ಅವ್ರಿಗೆ ಆಗ್ಯದ, ಅವ್ರು ಹ್ಯಾಂಡ್ ಓವರ್ ಮಾಡ್ಯಾರ ಇಲ್ಲ. ಈಗಾಗಲೇ ಡ್ರೈನ್ಗಳು ಮಾಡಿಲ್ಲ, ಅಲ್ಲಿ ನೀರು ನಿಂದಿರ್ತಾವ, ಸರಿಯಾಗಿ ರಸ್ತೆ ನಿರ್ಮಾಣ ಆಗಿಲ್ಲ. ಅಲ್ಲೆಲ್ಲ ಹಾಸ್ಟೆಲ್ಗಳು ಮತ್ತು ಸ್ಕೂಲ್ಗಳಲ್ಲಿ ಒಂದು ಯಾವುದೇ ಬಸ್ ಸ್ಟ್ಯಾಂಡ್ಗಳು ನಿರ್ಮಾಣ ಮಾಡಿಲ್ಲ. ಅವ್ರ ರೂಲ್ಸ್ ಪಾಲಿಸ್ಯಾರ, ಅವ್ರು ಇವತ್ತಿಗೂ ಯಾವುದೇ ರೂಲ್ಸ್ ಪಾಲಿಸಿಲ್ಲ. ಆದರೆ ನಮಗೆ ನೋಡಿದರೆ ಟೋಲ್ ಕಟ್ಟೋ ವಿಚಾರದಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ರೂಲ್ಸ್ ಹೇಳಿದರೆ ನಾನು ಒಬ್ಬ ಮಹಿಳೆಯಾಗಿ ನಾನು ಏನು ಮಾಡಲಿ ಅನ್ನೋಂಥದ್ದನ್ನು ನಾನು ನ್ಯಾಯ ಕೇಳ್ತೀನಿ. ನಿಜವಾಗ್ಲೂ ಈ ಹೋರಾಟ ನಾನು ಇಲ್ಲಿ ಕೈ ಬಿಡೋದಿಲ್ಲ, ಇದು ನಿರಂತರವಾಗಿ ಹೋರಾಟ ಮಾಡಿ ನ್ಯಾಯ ಸಿಗ್ತದ ಬಿಡ್ತದ ಗೊತ್ತಿಲ್ಲ. ಆದರೆ ನನ್ನ ದೇವದ್ರ ಜನರಿಗಾಗಿ ನನ್ನ ಅದೇ ಥರ ನೋಡ್ಯಾರ, ಯಾರು ನನ್ನ ಯಾವುದೇ ನಿರೀಕ್ಷೆ ಮಾಡ್ದೇನೆ ನನ್ನ ನಂಬಿ ಓಟ್ ಹಾಕ್ಯಾರ. ನನ್ನ ಮೇಲಿರೋಂಥ ಸೇಡಿಗೆ ಇವತ್ತು ಕ್ಷೇತ್ರದ ಮೇಲೆ ಇವತ್ತು ಜನರಿಗೆ ತೀರ್ಸ್ಕೊಳ್ಳೋದು ನೋಡಿದರೆ ನೋವಾಗ ಆಗ್ತದೆ ಸರ್. ನಾನು ಯಾರಿಗೆ ಗೊತ್ತು ಸರ್, ಕಾಣದ ಕೈಗಳಿರ್ಬೋದು.
ಯಾರು ಮೇಡಮ್ ನಿಮ್ಮ ಸೇಡ್ ತೀರಿಸ್ತಾರೆ ನಿಮ್ಮ ಮೇಲೆ?
ನನಗೆ ನೋಡಿದರೆ ಇಲ್ಲೆಲ್ಲ ಸಚಿವರ ಬಗ್ಗೆ ನನಗೂ ಗೌರವ ಅದ, ಅವರು ಕೂಡ ನನಗೆ ಇಲ್ಲ ನಮ್ಮವ್ರಂತ ಅವ್ರು ಅನ್ಕಂತಾರೆ. ಆದರೆ ಕಾರ್ಯರೂಪಕ್ಕೆ ಬರ್ತಿಲ್ಲ, ಯಾವ ನನ್ನ ನಾನು ಹೇಳಿದ ಪ್ರಕಾರ ಕೆಲಸಗಳಲ್ಲಿ ಆಗ್ತಾ ಇಲ್ಲ, ಅನುದಾನ ಕೂಡ ಸರಿಯಾಗಿ ಬರ್ತಾ ಇಲ್ಲ ಅಂತಂದಾಗ ನಮಗೇನು ಅನುದಾನ ಕೊಟ್ಟಿಲ್ಲ ಅಂದ್ರೆ ಚಿಂತೆ ಇಲ್ಲ. ಆದರೆ ನಮ್ಮ ಜನರಿಗೆ ಈ ಟೋಲ್ ವಸೂಲಿ ಮಾಡೋದು ತಪ್ಪಿಸ್ರಿ ಅಂತೇಳಿ ಅವ್ರ ಕೈ ಮುಗಿದು ಮತ್ತೊಮ್ಮೆ ನಮ್ಮ ಜನರ ಪರವಾಗಿ ನಾನು ಮನವಿ ಮಾಡ್ತೀನಿ. ಇದು ರಸ್ತೆ ರಸ್ತೆದ್ದು ಈ ಥರ ಗುಂಡಿಗಳು ಬಿದ್ದಾವೆ, ನಾವು ಬೇಕಾದ್ರೆ ನಿಮಗೆ ಕಳಿಸ್ತೀನಿ, ನೀವು ನೋಡ್ರಿ. ಯಾರು ಅಧಿಕಾರಿಗಳು ಇದನ್ನ ಮಾಡ್ಬೇಕಲ್ಲ. ಮೊನ್ನೆ ಯಾರೋ ಅಧಿಕಾರಿಗಳು ಯಾರೋ ಬಂದಿದ್ರಂತ, ಯಾರು ಎ ಸಿ ಅವ್ರು ಬಂದಿದ್ರಂತ ನನಗೆ ಗಮನಕ್ಕಿಲ್ಲ. ಅವ್ರು ಯಾರು ಅಂದಿದ್ರ ಮೇಲೆ ಬರೋದು, ನಾನೊಬ್ಬ ಶಾಸಕಳಲ್ಲಿ ನನಗೆ ಕೇಳಿಲ್ಲ. ನಾನು ನಾನು ಬಂದಿವೆ ಅಂತ ಅವ್ರಿಗೆ ಗೊತ್ತಾದ್ರೆ ನಾನೇ ಹೋಗಿ ಅವ್ರಿಗೆ ಭೇಟಿಯಾಗಿ ಸಮಸ್ಯೆಗಳೆಲ್ಲಿ ಅದಾವ ನಾನು ಹೇಳ್ತಿದ್ದೆ. ಆದ್ರೆ ಅವ್ರು ಅಷ್ಟನ್ನು ನಮ್ಮನ್ನ ಕೇರ್ಲೆಸ್ ಮಾಡ್ತಾರೆ ಅಂದ್ರೆ ಇದು ಮಹಿಳೆಯರು ಬರಬಾರ್ದು ರಾಜಕಾರಣಕ್ಕೆ ಅನ್ನೋದು ನನ್ನ ಒಂದು. ಯಾಕಂದ್ರೆ ನಾನು ಅಧಿಕಾರಕ್ಕೆ ಬಂದು ಸಾಕಷ್ಟು ನೋವುಗಳು ಅನುಭವಿಸಕತ್ತೀನಿ, ನನ್ನ ಜನರ ಮೇಲೆ ಯಾವ ತೊಂದರೆ ಆಗ್ಬಾರ್ದು ಅನ್ನೋದು ನನ್ನ ಒಂದು ಬೇಡಿಕೆ.
ಯಾ- ಈ ಸಮಯದಲ್ಲಿ ಯಾಕಾದ್ರೂ ಶಾಸಕರಾದ್ರಿಂದ ಅನಿಸ್ತಿದ್ಯಾ ಈ ಪರಿಸ್ಥಿತಿ ನೋಡಿದ್ರೆ ನೀವು?
ಖಂಡಿತವಾಗ್ಲೂ ಈಗ ನ್ಯಾಯ ಸಿಕ್ಕಿಲ್ಲ, ಹೋರಾಟ ಕೂತ್ರೆ ಇನ್ನೇನ್ರಿ. ಒಬ್ಬ ಶಾಸಕಳಾಗಿ ರಾತ್ರಿ ಎಲ್ಲ ರಸ್ತೆ ಮಧ್ಯೆ ಮಲಗಿದ್ರು ಒಬ್ರು ಯಾರು ಮಾತಾಡ್ಸೋದಿಲ್ಲ, ಮಳೆಗೆ ನಾನು ಕೂತೀನಿ. ಆದ್ರೆ ಒಬ್ರು ಸರ್ಕಾರದಾಗ ಇರೋರಾಗ್ಲಿ ಅಧಿಕಾರಿಗಳಾಗ್ಲಿ, ಇಲ್ಲಮ್ಮ ನಾವೆಲ್ಲ ಅದಕ್ಕೆ ಒಂದು ಪರಿಹಾರ ಹುಡ್ಕೋಣ, ನೀವು ನಿಮ್ಗೊಂದು ನಾವು ಭರವಸೆ ಕೊಡ್ತೀವಿ ಅಂತ ಹೇಳಿಲ್ಲ ಅಂತಂದ್ರೆ ಮಹಿಳೆ ಯಾಕೆ ಬರ್ಬೇಕು ಅಧಿಕಾರಕ್ಕೆ ಅನ್ನೋಂಥದ್ದು ನನ್ನ ಕ್ವಶನ್ ಈಗಾಗಲೇ ನನಗೆ ಪ್ರಶ್ನೆ ಒಂದು ಮೂಡ್ತದಂತ ನಾನು ಹೇಳ್ತೀನಿ.